ಹಲೋ ಹಾಯ್ ನಮಸ್ತೆ ಎಲ್ರಿಗೂ, welcome back to my channel. ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಗಂಜಿ ಕುಡ್ದಿದ್ದಾಯಿತು. ಮತ್ತು ತಿಂಡಿಗೆ ಪೂರಿ ಚಟ್ನಿ ಸಾಗು ಮಾಡಿದ್ದೆ. ತಿಂಡಿ ಎಲ್ಲ ತಿಂದ್ಕೊಂಡು ಮಕ್ಕಳು ಮನೇಲಿ ಆಟ ಆಡ್ತಿದ್ದಾರೆ. ಬಿಸಿಲು ಭಾಳ ಇರೋದ್ರಿಂದ ಹೊರಗಡೆ ಜಾಸ್ತಿ ಕಳ್ಸೋದಿಲ್ಲ, ಒಳಗೇ ಏನಾದರೂ ಸಣ್ಣ ಪುಟ್ಟ ಇಂಡೋರ್ ಗೇಮ್ಸ್ ಆಡ್ತಿರ್ತಾರೆ. ಮತ್ತು ಬರ್ಕೊಳೋದು, ಆಮೇಲೆ ಮತ್ತೆ ತರಲೆ ಮಾಡೋದು ಎಲ್ಲ ಮಾಡ್ತಾನೇ ಇರ್ತಾರೆ. ಒಂದು ಕೆಲಸ ಮಾಡೋದಿಲ್ಲ ಅವರು. ನೋಡಿ ನನ್ನ ಮಗಳು ಹೆಂಗೆ ಬರೀತಿರ್ತಾಳೆ. ಅವಳಿಗೆ ಪೆನ್ನು ಚಾಪೀಸ್ ಏನಾದರೂ ಸಿಕ್ಬಿಟ್ರೆ ಬರೀ ಗೀಚೋದೇ ಕೆಲಸ. ಸುಮ್ಮನೆ ಗೀಚು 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 ಗೀಚ್ತಾನೇ ಇರ್ತಾಳೆ. ಫಸ್ಟಿಗೆ ಸ್ಟಾರ್ಟಿಂಗ್ ಹಂಗೆ ಅಲ್ವಾ, ಅದೇ ಪ್ರಾಕ್ಟೀಸ್ ಮಾಡಬೇಕು, ಮಾಡ್ತಾಳೆ. ಹಣ್ಣು ತಿನ್ನೋಕೆ ಮಾತ್ರ ಫಸ್ಟ್ ಕುತ್ಕೊಂತಾಳೆ ನೋಡಿರಿ. ಹಣ್ಣೆಲ್ಲ ತಿಂದ್ಕೊಂಡಿದ್ದಾಯಿತು. ಹಣ್ಣು ತಿಂದ್ಕೊಂಡ್ಮೇಲೆ ಸಂಜೆ ಆಯಿತು. ಏನಾದ್ರು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಬ್ರೆಡ್ ಟೋಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನಾನಿಲ್ಲಿ ಒಂದೆರಡು ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದು ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಎಲ್ಲ ಹೆಚ್ಚಿ ತುರ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಸ್ಪೂನ್ ಎಣ್ಣೆ. ಎಣ್ಣೆ ಕಾದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕಬೇಕು. ಸಾಸಿವೆ ಚಿಟಪಟ ಅನ್ನುತ್ತೆ. ಚಿಟಪಟ ಅಂದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ. ಜೀರಿಗೆನೂ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾನು ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಎಲ್ಲ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಹಂಗೆ ಹಾಕಿದರೆ ತೆಗ್ದಾಕ್ಬಿಡ್ತಾರೆ, ಅವ್ರಿಗೆ ಕೈ ಸಿಗದೇ ಇರೋ ಥರ ಎಲ್ಲ ಪುಡಿ ಮಾಡಿ ಹಾಕಿದರೆ ನೀಟಾಗಿ ತಿಂತಾರೆ. ಹಾಗಾಗಿ ಮತ್ತು ಒಂದು ಈರುಳ್ಳಿ ಹೆಚ್ಕೊಂಡು ಹೆಚ್ಚಿಟ್ಕೊಂಡಿದ್ನಲ್ಲ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಬೇಕು. ಕೆಂಪಗಾಗೋ ತನಕ ಬಾಡಿಸಿದ್ರೆ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಬಾಡಿಸ್ತಾ ಇರಬೇಕು. ಚೆನ್ನಾಗಿ ಬಾಡಿಸಿ ನೋಡಿ ಆಗಿದೆ. ಈಗ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿದೆ. ಈಗ ಟೊಮೊಟೊ ಹಾಕಿ ಟೊಮೊಟೊನೂ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಆಗಿದೆ ಅಲ್ಲೇ. ಮತ್ತು ನಾನಿವಾಗ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಅರಶಿನ ಪುಡಿ, ನೀಟಾಗಿ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ, ಬೇಗ ಆಗುತ್ತೆ. ಮಕ್ಕಳಿಗೆ ಈವ್ನಿಂಗ್ ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಡ್ಬೋದು, ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತೆ. ನನ್ನ ದೊಡ್ಡ ಮಗಳಿಗೆ Sahanviಗೆ ಇಷ್ಟ ಇದು. ನಾನಿವಾಗ ಮತ್ತೆ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಯಾರೆಟ್ ಹಾಕಿ ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸ್ವಲ್ಪ ಬಾಡಿಸಿ ನಾನು ಮತ್ತೆ ಕಾಲು ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಇಷ್ಟು ಹಾಕಿದ್ರೆ ಸಾಕು, ಯಾಕಂದರೆ ಮಕ್ಕಳು ತಿನ್ನೋದು ಅಲ್ವಾ, ಖಾರ ಜಾಸ್ತಿ ಹಾಕಿದರೆ ತಿನ್ನೋದಿಲ್ಲ ಮತ್ತು. ಹಾಗಾಗಿ ಆಯಿತು. ಮತ್ತು ನಾನು ಈ ಕಡೆ ಇನ್ನೊಂದು ಪ್ಯಾನಲ್ಲಿ ಬ್ರೆಡ್ನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಎರಡು ಸೈಡು ರೋಸ್ಟ್ ಮಾಡಬೇಕು ಮೀಡಿಯಮ್ ಫ್ಲೇಮಲ್ಲಿ. ಎರಡು ಒಂದೇ ಬಾರಿ ಇಟ್ಟು ರೋಸ್ಟ್ ಮಾಡ್ತಾಯಿದ್ದೀನಿ. ರೋಸ್ಟು ಆಯಿತು. ನಾನು ಕಟ್ ಮಾಡ್ತೀನಿ ಚಿಕ್ಕದಾಗಿ, ಯಾಕಂದರೆ ದೊಡ್ಡದರಲ್ಲೇ ಫುಲ್ ಹಾಕ್ಕೊಟ್ರೆ ಅವರಿಗೆ ತಿನ್ನೋಕ್ಕೆ ಬರಲ್ಲ. ಹಾಗಾಗಿ ಒಂದು ಬ್ರೆಡ್ಡಲ್ಲಿ ಎರಡು ಪೀಸ್ ಮಾಡಿ ಕಟ್ ಮಾಡಿದ್ದಾಯಿತು. ರೆಡಿ ಇರೋ ಪಲ್ಯ ಹಚ್ಬಿಟ್ಟು ತುಂಬಿಬಿಟ್ಟು ಮತ್ತು ಇನ್ನೊಂದು ಪೀಸ್ ಇರುತ್ತೆ ಅದನ್ನು ಇದ್ರ ಮೇಲೆ ಇಟ್ಟು ಮತ್ತು ನಾನು ಮತ್ತೆ ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ರೋಸ್ಟ್ ಮಾಡೋಣ ಅಂತ ಇನ್ನೂ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಕೊಟ್ಟರೆ ಆಯಿತು. ನನ್ನ ಮಕ್ಕಳು ಕಾಯ್ತಾಯಿದ್ರು, ಬೇಗ ಕೊಡಿ ಮಮ್ಮಿ ಅಂತ. ಮತ್ತು ಸಾನು ಇದ್ದು ನನಗೆ ಬೇಕಾಗಿರೋ ಶೇಪಲ್ಲಿ ನಾನೇ ಮಾಡ್ಕೊತೀನಿ ಅಂತೇಳಿ ಅವಳು ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡು ತಿಂದಳು, ಹಾಕ್ಕೊಂಡು ರೆಡಿ ಮಾಡಿಕೊಂಡು ಅವಳೆ. ಮತ್ತು ಸಂಜೆ ಆಯ್ತಲ್ವ, ಬಟ್ಟೆ ತಕ್ಕೊಳ್ಳೋಣ ಅಂತ ಬಂದೆ. ಇನ್ನೂ ಬಿಸಿಲು ಭಾಳ ಇತ್ತು, ಹಾಗಾಗಿ ಬಟ್ಟೆ ಎಲ್ಲ ಒಣಗಿದ್ವು, ತಗೊಂಡಿದ್ದಾಯಿತು. ಇದು ನಾವಿಲ್ಲೇ ಬಟ್ಟೆ ತೊಳೆಯೋದು, ಅಲ್ಲೇ ತೊಳೆದು ಅಲ್ಲೇ ಒಣ ಹಾಕ್ತೀವಿ. ಮಿಷಿನಿಗೂ ಹಾಕ್ತೀವಿ, ಕೈಯಲ್ಲಿ ವಾಶ್ ಮಾಡೋವು ಅಲ್ಲಿ ಇಲ್ಲೇ ತೊಳಿತೀವಿ. ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. Thank you.